ಹಾಯ್, ನಿನ್ನೆ ಎಪಿಸೋಡ್ ಅಂತೂ ಡಬಲ್ ಎಲಿಮಿನೇಷನ್ ಅಲ್ಲ, ಸಿಂಗಲ್ ಎಲಿಮಿನೇಷನ್ನು. ನೀವು ನಂಗೆ ಕೇಳ್ತಾನೆ ಇದ್ದೀರಾ, ಬ್ರೋ ನೀವು ಒಂದೇ ಹಾಕಿದ್ದು, ಅಲ್ಲಿ ಎರಡು ಹೋಗಿದ್ದಾರೆ ಅಂತ. ಇಲ್ಲ, ಒಬ್ಬರೇ ಹೋಗಿದ್ದು, ಅದು ಅವಿನಾಶ್ ಮಾತ್ರ. ಆ್ಯಂಡ್ ಮೈಕಲ್ ಅವರು ವಾಪಸ್ ಬರ್ತಾರೆ, ಆಯಿತಾ? ಅದನ್ನು ಎಪಿಸೋಡಲ್ಲಿ ನೋಡಿ ಅಂತ ಹೇಳ್ತಾ ನಿನ್ನೆ ಟಾಪಿಕ್ ಅಲ್ಲೇ ಬಿಡ್ತೀನಿ. ಆ್ಯಂಡ್ ನಿನ್ನೆದು ಲೈವ್ ಸ್ಟ್ರೀಮಿಂಗ್ ಬಗ್ಗೆ ಬರೋದಾದರೆ ಎರಡು ಆ್ಯಕ್ಟಿವಿಟಿ ಆಗುತ್ತೆ. ಆ್ಯಂಡ್ ಒಂದು ಆ್ಯಕ್ಟಿವಿಟಿ ಬಂದು ಫಸ್ಟ್ ಪ್ರೋಮೋ ನೀವೇನು ನೋಡಿರ್ತೀರ ಅದು, ಆ್ಯಂಡ್ ಸೆಕೆಂಡ್ ಪ್ರೋಮೋದಲ್ಲಿ ನೀವೇನು ನೋಡಿದ್ದೀರ ಅದು ಎರಡನೇ ಆ್ಯಕ್ಟಿವಿಟಿ ನಾಮಿನೇಷನ್ದು. ಸೊ ಈ ವಾರದ ನಾಮಿನೇಷನಲ್ಲಿ ನೀವು ಸಂಗೀತ, ಕಾರ್ತಿಕ್ ಮತ್ತು ಪ್ರತಾಪ್ ಆ್ಯಂಡ್ ತನಿಷಾ ಇವರು ನಾಲ್ಕು ಜನನು ನಾಮಿನೇಷನಲ್ಲಿ ಇರ್ಬೋದು ಅಂತ ನನಗನ್ಸುತ್ತೆ. ಅದರಲ್ಲಿ ಯಾರು ಸೇಫ್ ಆಗ್ತಾರೆ, ಲೈಕ್ ನಮ್ರತ ಅವರ ಸ್ಪೆಷಲ್ ಪವರಿಂದ, ಅದನ್ನು ವೇಟ್ ಮಾಡಿ ನೋಡಬೇಕು. ಆ್ಯಂಡ್ ನನಗನ್ಸುತ್ತೆ ಇವರು ಯಾರು, ಸಂಗೀತ, ತನಿಷಾ, ಕಾರ್ತಿಕ್ ಇವರು ಮೂರು ಜನ ಈ ವಾರದ ನಾಮಿನೇಷನಲ್ಲಿ ಇರಲೇಬೇಕು ಅಂತ. Because ಅವರ ಲೆವೆಲ್ ಅಂದರೆ ಅವರ ವೋಟಿಂಗ್ ಸಪೋರ್ಟ್ ಎಷ್ಟಿದೆ ಅಂತ ಅವ್ರಿಗೆ ಗೊತ್ತಾಗಬೇಕು ಅಂದರೆ ಅವರು ಮೂರು ಜನನೂ ಈ ವಾರ ನಾಮಿನೇಷನಲ್ಲಿ ಇರಬೇಕು. ಆ್ಯಂಡ್ ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಫಸ್ಟ್ ಆ್ಯಕ್ಟಿವಿಟಿ ಅಂತೂ ನೀವು ನೋಡಿರ್ತೀರ. ಆ್ಯಂಡ್ ಅದು ಎರಡು ಗ್ರೂಪ್ ಥರ ಇರುತ್ತೆ, ಒಂದು ತನಿಷಾ ಗ್ರೂಪ್ ಆ್ಯಂಡ್ ಇನ್ನೊಂದು ಸಂಗೀತ ಗ್ರೂಪ್. ಸಂಗೀತ ಗ್ರೂಪ್ ಒಳಗಡೆ ಹೋದಾಗ ತನಿಷಾ ಗ್ರೂಪ್ ಅವರು ಮನೆ ಒಳಗಡೆನೇ ಇರಬೇಕು, ಆ್ಯಕ್ಟಿವಿಟೀಸ್ ಮಾಡ್ತಾ ಅದೇನಿದೆ ಮನೆ ಕೆಲಸ ಅದನ್ನು ಮಾಡ್ತಾನೆ ಇರಬೇಕು. ಆ್ಯಂಡ್ ಅವ್ರು ಬಂದಾಗ ಇವ್ರು ಹೋಗಬೇಕು. ಎಲ್ಲ ಹೇಗಿರುತ್ತೆ ಅನ್ನೋದನ್ನು ವೇಟ್ ಮಾಡಿ ನೋಡಬೇಕು ನಾವು ಅಂತ ಹೇಳ್ತಾ ಇವತ್ತಿನ ಲೈವ್ ಸ್ಟ್ರೀಮಿಂಗ್ ಬರ್ತೀನಿ. ಆ್ಯಂಡ್ ನಾನು ಮೊನ್ನೆ ಹೇಳ್ದಂಗೆ ಈ ವಾರ ಪೂರ್ತಿ ಫ್ಯಾಮಿಲಿ ವೀಕು. ಆಲ್ರೆಡಿ ಇವತ್ತು ಯಾರು ಬಂದಿದ್ದಾರೆ ಅನ್ನೋದನ್ನು ಹೇಳೋಣ. ಅದಕ್ಕಿಂತ ಮುಂಚೆ ಫ್ಯಾಮಿಲಿ ವೀಕ್ ಹೇಗೆ ನಡೀತಿದೆ ಅನ್ನೋದನ್ನು ಹೇಳ್ತೀನಿ. ಫ್ಯಾಮಿಲಿ ವೀಕ್ ಸ್ಟ್ಯಾಚು ಟಾಸ್ಕ್ ಥರ ನಡೀತಾ ಇದೆ. ಲೈಕ್ ಶೈನ್ ಶೆಟ್ಟಿ ಅವರ ಸೀಸನಲ್ಲಿ ನೋಡಿರ್ತೀರ, ಸ್ಟ್ಯಾಚು ಅಂತ ಕೊಡ್ತಾರೆ, ಆಮೇಲೆ ವೇಟ್ ಮಾಡಿಸ್ತಾರೆ, ಆಮೇಲೆ ಮತ್ತೆ ಪ್ಲೇ ಅಂತ ಹೇಳ್ತಾರೆ. ಸೊ ಫನ್ ಇರುತ್ತೆ. ಆ್ಯಂಡ್ ಫಸ್ಟ್ ಯಾರು ಬಂದಿದ್ದಾರೆ, ಯಾರು ಪೇರೆಂಟ್ಸ್ ಬಂದಿರ್ಬೋದು ಅನ್ನೋದನ್ನು ನೀವು ಗೆಸ್ ಮಾಡ್ತಾನೆ ಇರ್ತೀರ. ಆ್ಯಂಡ್ ಇವತ್ತಿನ ಲೈವಲ್ಲಿ ಆ್ಯಂಡ್ ಸದ್ಯದ ಮಟ್ಟಿಗೆ ಫಸ್ಟ್ ಬಂದಿದ್ದು ನಮ್ರತಾ ಅವರ ತಾಯಿ. ಆ್ಯಂಡ್ ಅವರು ಮತ್ತು ಇನ್ನೊಂದು ಮಗು ಬಂದಿದೆ. ನಮ್ರತಾ ಅವರ ತಾಯಿ ಬಂದು ಎಲ್ಲರ ಮನೆಯಲ್ಲೂ ಮಾತಾಡ್ಸಿದ್ದಾರೆ. ಆ್ಯಂಡ್ ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ತನಿಷಾ ಅವ್ರನ್ನ ಕನ್ಸಿಡರ್ ಮಾಡಿದ್ದಾರೆ.
ಆ್ಯಂಡ್ ಈ ವಿಡಿಯೋ ಮಾಡಿ ಅಪ್ಲೋಡ್ ಮಾಡುವಾಗ ಮತ್ತೆ ಲೈವ್ ನೋಡಿದೆ, ಅವಾಗ ಗೊತ್ತಾಯಿತು ವರ್ತೂರವರ ತಾಯಿ ಕೂಡ ಬಂದಿದ್ದಾರೆ ಸದ್ಯ, ಇವಾಗ ಜಸ್ಟ್ ಬಂದರು. ಆ್ಯಂಡ್ ನೋಡೋಣ ಅವ್ರು ಯಾರಿಗೆ ಸ್ಟಾರ್ ಕೊಡ್ತಾರೆ, ಅಂದರೆ ಕ್ಯಾಪ್ಟನ್ಸಿ ರೇಸ್ಗೆ ಸೆಲೆಕ್ಟ್ ಮಾಡ್ತಾರೆ ಅಂತ.
ಸೊ ನೋಡೋಣ ಹೇಗೆಲ್ಲ ಫ್ಯಾಮಿಲಿ ವೀಕ್ ನಡೆಯುತ್ತೆ ಅಂತ. ಆ್ಯಂಡ್ ಇಷ್ಟು ಈ ವಿಡಿಯೋದಲ್ಲಿರೋ ಅಪ್ಡೇಟು. ಆ್ಯಂಡ್ ನೀವು ಯಾರು ಪೇರೆಂಟ್ಸ್ಗೆ ಕಾಯ್ತಾ ಇದ್ದೀರಾ ಆ್ಯಂಡ್ ಯಾರು ಪೇರೆಂಟ್ಸ್ ಬಂದರೆ ನಿಮಗೆ ಖುಷಿ ನೆಕ್ಸ್ಟು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್, ಟೇಕ್ ಕೇರ್.